ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದ್ದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿವಸ ಸಂದೇಶಗಳನ್ನು ನೀವು ಕಳಿಸಿರುವಂಥ ಪಾಪ ಶ್ರದ್ಧೆಯಿಂದ ಎಷ್ಟೋ ಜನ ಕಳಿಸಿದ್ದೀರ. ನಿಮ್ಮ ಸಂದೇಶಗಳಿಗೇನು ಉತ್ತರ ಗಮನಿಸೋಣ. ತತ್ಪೂರ್ವದಲ್ಲಿ ಇವತ್ತಿನ ಪಂಚಾಂಗ ಗಮನಿಸ್ಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರತಕ್ಕಂಥದ್ದು, ತ್ರಯೋದಶಿ ತಿಥಿ, ಅನುರಾಧ ನಕ್ಷತ್ರ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು. ಹೀಗಾಗಿ ಗುರು ಪ್ರಾರ್ಥನೆ, ಗುರು ಸೇವೆ, ಗುರು ಸನ್ನಿಧಾನದಲ್ಲೇ ಒಂದು ವಿಶೇಷ ಪೂಜಾದಿಗಳನ್ನು ಮಾಡ್ತಕ್ಕಂಥದ್ದು, ಇದೆಲ್ಲ ನಮಗೆ ಅರಿವನ್ನು ತಂದುಕೊಡುತ್ತೆ. ಗುರು ಪ್ರಾರ್ಥನೆಯಿಂದ ಏನಪ್ಪ ಉಂಟಾಗುತ್ತೆ ಅಂದರೆ ಅರಿವು ಉಂಟಾಗುತ್ತೆ. ಜೀವನದ ಅರಿವು ಪ್ರತಿ ಹಂತದಲ್ಲೂ ಗುರು ಮಾರ್ಗದರ್ಶಕ ಅಲ್ವಾ. ನಾವು ಜನನಿ ತಾಯಿಯೇ ಮೊದಲ ಗುರುವು ಅಂತ ಪ್ರಾರಂಭವಾಗುತ್ತೆ. ಮನೆಯಲ್ಲಿ ತಾಯಿಯೇ ಮೊದಲ ಗುರು ಅಂತ ಆಕೆ ತೋರ್ತಕ್ಕಂಥ ಮಾರ್ಗದರ್ಶನದಿಂದ ಹಂತ ಹಂತವಾಗಿ ಮಗು ಬೆಳವಣಿಗೆ ಆಗುತ್ತೆ. ಯಾವುದನ್ನು ಹೇಗೆ ತಗೋಬೇಕು, ಹೇಗೆ, ಇದೆಲ್ಲ ಪುಟ್ಟದ್ರಲ್ಲೇ ಪ್ರಾರಂಭವಾಗುತ್ತೆ. ಅಲ್ಲಿಂದ ಶುರುವಾಗುತ್ತೆ ಅರಿವು ಅಂತಕ್ಕಂಥದ್ದು. ಒಂದೊಂದು ಒಂದೊಂದು ಹಂತ ಹಂತದಲ್ಲಿ ಕ್ಲಾಸಿಗೆ ಬರ್ತೀರಾ, ಕ್ಲಾಸಲ್ಲಿ ಏನು ಓದಬೇಕು, ಏನು ಯಾವ ಅಲ್ಲೆಲ್ಲ ಗಲಾಟೆಯೇ ಆಗುತ್ತೆ ಪಾಪ ಪ್ರಾಥಮಿಕ ಶಾಲೆಯಲ್ಲಿ. ಹೇಗೆ ನಾವು ಅದರಿಂದ ಹೊರಗೆ ಬರಬೇಕು, ಏನನ್ನು ಕಲಿಬೇಕು, ಇದು ಪ್ರೌಢಕ್ಕೆ ಬರ್ತೀರಾ ಮತ್ತು ಉನ್ನತಕ್ಕೆ ಹೋಗ್ತೀರಾ. ಹೀಗೆ ಒಂದೊಂದು ಹಂತದಲ್ಲೂ ಜೀವನದ ಮಾರ್ಗದರ್ಶನ ಒಂದು ಸಣ್ಣದರಿಂದ ಹಿಡಿದು ಒಂದು ಊಟ ಮಾಡೋದು ಹೇಗೆ, ತುತ್ತು ತಿನ್ನಕ್ಕೆ ಬರ್ತಾ ಇರಲ್ಲ, ಅಮ್ಮ ತಿನ್ನಿಸ್ತಾ ಇರ್ತಕ್ಕಂಥವಳು ಅಲ್ವಾ. ಅಲ್ಲಿಂದ ಶುರುವಾಗುತ್ತೆ ನಮಗೆ ಅರಿವು ಅಂತಕ್ಕಂಥದ್ದು. ಹೇಗೆ ತಗೋಬೇಕು, ಹೇಗೆ ಕಲಿಸ್ಕೊಳ್ಬೇಕು, ಹೇಗೆ ಊಟ ಮಾಡಬೇಕು, ಅಲ್ಲಿಂದ ಹಿಡಿದು ಜೀವನ ಪಾಠ ಜಗದ್ಗುರುಗಳವರೆಗೆ ಜೀವನವನ್ನು ಹೇಗೆ ಹಗುರವಾಗಿ ತಗೊಳ್ಳೋದು ಹೇಗೆ, ಸಾಧನೆ ಮಾಡೋದು ಹೇಗೆ, ಅಲ್ಲಿವರೆಗೆ ಒಂದು ಊಟದಿಂದ ಹಿಡಿದು ಜೀವನ್ಮುಕ್ತಿಯ ಸಾಧನೆ ಅಂತೀವಲ್ಲ, ಅಲ್ಲಿವರೆಗೆ ಪ್ರತಿ ಹಂತದಲ್ಲೂ ಗುರು ಮಾರ್ಗದರ್ಶನ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ಎಷ್ಟೋ ಬಾರಿ ಶಾಲೆಗಳಲ್ಲಿ ಓದೋರಿಗೆ ಗೊತ್ತಿರ್ತದೆ, ನಾವಾಗೇ ಅಧ್ಯಯನ ಮಾಡಿಕೊಂಡ್ರೆ ಗೊತ್ತಾಗೋದಿಲ್ಲ ಅದು ಅಷ್ಟು ಬೇಗ. ಅದೇ ಒಬ್ಬ ಶಿಕ್ಷಕರು ಪಾಠ ಮಾಡಿ ತೋರಿಸಿದ್ರೆ ಹೀಗಲ್ಲ ಹೀಗೆ ಅಂತ ಅದು ನಮಗೆ ವಿಶೇಷ ಅನಿಸ್ಲಿಕ್ಕೆ ಶುರುವಾಗುತ್ತೆ, ಹೌದಲ್ವಾ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಹೀಗೆ ಪ್ರತಿ ಹಂತದಲ್ಲೂ ಗುರುವಿನ ಅವರು ತೋರಿಸ್ತಕ್ಕಂಥ ಬೋಧನಾ ಅರಿವು ಅನ್ನೋದು ಬಹಳ ಮುಖ್ಯ. ಇದು ನಮಗೆ ಬೇಕು. ಹಾಗಾಗಿ ನೀವು ಯಾರನ್ನು ಗುರು ಅಂತ ಸ್ವೀಕರಿಸ್ತೀರೋ, ಪೂಜಿಸ್ತೀರೋ, ನಾವು ಇನ್ಯಾರನ್ನೋ ದೊಡ್ಡ ಮಹನೀಯರನ್ನು ಪೂಜಿಸೋದು ಇರಲಿ, ಅದ್ರ ಜೊತೆಗೆ ನೀವು ನಿಮ್ಮ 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 ಶಾಲೆಗಳಲ್ಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮ್ಮ ಮನೆಗೆ ಬಂದು ಹೋಗ್ತಾ ಇರ್ತಕ್ಕಂಥ ಯಾರು ದೊಡ್ಡವರು, ಹಿರಿಯರು, ಅವರೇ ಗುರುಸ್ಥಾನದಲ್ಲಿರ್ತಾರೆ, ಅಂಥವರಿಗೆ ಒಂದು ಕೃತಜ್ಞತೆ, ಅವರಿಗೇನು ಸಹಾಯ ಬೇಕು ಅಂಥದ್ದನ್ನು ಮಾಡಿದ್ರೂ ಈ ದಿವಸ ಗುರುವಿನ ಕೃಪೆಯಾಗುತ್ತೆ. ಅಥವಾ ನೀವು ಮಾಡ್ತಾ ಮೊದಲನೇದಾಗಿ ನಾವು ಮಾಡೋದೇನೋ ಗೊತ್ತಾ, ಶಾಲೆಯಲ್ಲಿ ಶಿಕ್ಷಕರಿಗೆ, ಟೀಚರ್ಸ್ಗೆ ಒಂದು ನಮಸ್ಕಾರ ಹಾಕಿ, ಇದು ಸಂಸ್ಕಾರ. ಅವರಿಂದ ಆಗಿ ಅವರಿಗೆ ಅವರ ವಾತ್ಸಲ್ಯಕ್ಕೆ ನೀವು ಪಕ್ಕಾದರೆ ನೋಡಿ ಜೀವನದಲ್ಲಿ ದೊಡ್ಡ ಸ್ತರಕ್ಕೆ ಹೋಗ್ತೀರ, ದೊಡ್ಡ ಹುದ್ದೆಗೆ ಹೋಗ್ತೀರ, ದೊಡ್ಡದನ್ನು ಗ್ರಹಿಸ್ತೀರ. ಹೀಗಾಗಿ ಶಾಲೆಗಳಲ್ಲಿ ಇದು ಪ್ರಾರಂಭ ಆಗಬೇಕು, ಮನೆಯಿಂದ ಶುರುವಾಗಬೇಕು. ಆ ರೀತಿಯಲ್ಲಿ ಗುರು ಅಂಥದ್ದೊಂದು ಅರಿವು ನಿಮಗೆ ಉಂಟಾಗಲಿ, ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.